Good morning friends, ನಾನು ನಿಮ್ಮ ವಿದ್ಯಾರಾಣಿ. ಡಿಸೆಂಬರ್ ಇಪ್ಪತ್ತೊಂದರಿಂದ ತೆಲಂಗಾಣದ ರಂಗಾರೆಡ್ಡಿ ಜಿಲ್ಲೆಯ ಕಡ್ತಾಲ್ ಸಮೀಪದ ಕೈಲಾಸಪುರಿಯಲ್ಲಿ ಪತ್ರೀಜಿ ಧ್ಯಾನ ಮಹಾಯಜ್ಞ ಪ್ರಾರಂಭವಾಗಿದೆ. ಡಿಸೆಂಬರ್ ಮೂವತ್ತೊಂದರವರೆಗೂ ಈ ಧ್ಯಾನ ಮಹಾಯಾಗ ನಡೆಯಲಿದೆ. ಧ್ಯಾನ ಮಹಾಯಜ್ಞದಲ್ಲಿ ಮೊದಲನೇ ದಿನದಿಂದಲೇ ಪಾಲ್ಗೊಳ್ಳುವ ಮಹಾಭಾಗ್ಯ ನನ್ನ ಹಾಗೂ ನನ್ನ ಆಪ್ತರ ಬಳಗಕ್ಕೆ ಸಿಕ್ಕಿತು. ಬೇಗನೆ ಕೈಲಾಸಪುರಿ ಎಂಬ ಸ್ವರ್ಗಕ್ಕೆ ಹೋಗುವ ಧಾವಂತ, ಪತ್ರೀಜಿ ಎಂಬ ದಿವ್ಯ ಚೈತನ್ಯ ನೆಲೆಗೊಂಡ ಮಹಾಸಮಾಧಿಯ ಬಳಿ ಕುಳಿತು ಧ್ಯಾನ ಮಾಡಬೇಕೆಂಬ ಮನದಾಳದಲ್ಲಿ ಬಚ್ಚಿಟ್ಟಿದ್ದ ಒಂದು ವರ್ಷದ ಮಹದಾಸೆಯ ಸೆಳೆತ, ನಿದ್ದೆ ನೀರಡಿಕೆ ಹಸಿವೆಗಳ ಪರಿವೇ ಇಲ್ಲದೆ, ಟ್ರೇನ್ ಬಸ್ಗಳ ಆಯಾಸಗಳ ಅರಿವೇ ಇಲ್ಲದೆ ಪ್ರಯಾಣಗೈದು ಕೈಲಾಸಪುರಿ ತಲುಪಿದೆವು. ಸ್ನಾನ ಊಟಗಳನ್ನು ಮುಗಿಸಿ ಧ್ಯಾನಕ್ಕೆ ಕುಳಿತರೆ ಮಹಾ ಅರಿವಿನ ಪ್ರಪಂಚ, ಊಹೆಗೂ ನಿಲುಕದ ಆನಂದ. ಶೂನ್ಯ ಸ್ಥಿತಿಯನ್ನು ಒಂದೇ ಕ್ಷಣದಲ್ಲಿ ತಲುಪಿ ಧ್ಯಾನಗೈದೆವು. ಎತ್ತ ನೋಡಿದರೂ ಜನವೋ ಜನ, ಒಂದು ಚಿಕ್ಕ ಅಸ್ತವ್ಯಸ್ತವಿಲ್ಲ, ಶಬ್ದ ಜಗಳಗಳಿಲ್ಲ. ಎಲ್ಲಿ ನೋಡಿದರೂ ಯಾರನ್ನು ನೋಡಿದರೂ ಧ್ಯಾನವೇ ಧ್ಯಾನ. ಪತ್ರೀಜಿಯವರ ಕನಸು ಧ್ಯಾನ ಜಗತ್ ಅಂದರೆ ಇದೇ ಇರಬಹುದು ಅಂತ ಅನಿಸ್ತು ಒಂದು ಕ್ಷಣ. ಆಮೇಲೆ ಇದು ಪತ್ರೀಜಿಯವರ ಧ್ಯಾನ ಜಗತ್ ಕನಸು ನನಸಾದ ಒಂದು ಚಿಕ್ಕ ಝಲಕ್ ಮಾತ್ರ. ಇದನ್ನು ಸಂಪೂರ್ಣ ಸಾಕಾರಗೊಳಿಸಬೇಕಾದ ಸಂಪೂರ್ಣ ಹೊಣೆ ನಮ್ಮೆಲ್ಲರದು ಎಂಬ ಅವೇರ್ನೆಸ್ ಮಿಂಚಿನಂತೆ ಹಾದು ಹೋದದ್ದು ಸುಳ್ಳಲ್ಲ. ನಸುಕಿನ ಅಖಂಡ ಸಂಗೀತ ಧ್ಯಾನದ ಬಳಿಕ ಬಾಯಿದ್ದರೂ ಮಾತೇ ಹೊರಡದ ಸ್ಥಿತಿ, ಮೂಕ ವಿಸ್ಮಿತ ಭಾವ. ಆಗಲೇ ಮೂಡಿತ್ತೊಂದು ಪ್ರಶ್ನೆ, ಪತ್ರೀಜಿ ಧ್ಯಾನ ಯಜ್ಞಗಳನ್ನೇಕೆ ಪ್ರಾರಂಭಿಸಿದರು? ಅನುಭವವೇ ಜ್ಞಾನ ಎನ್ನುವ ಮಾತೊಂದಿದೆ. ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತು ಪತ್ರೀಜಿ ಗುರುಗಳು ತಮ್ಮ ಸಹೋದ್ಯೋಗಿ ಹಾಗೂ ಸ್ನೇಹಿತರು ಆದಂತಹ ರಾಮಚನ್ನಾರೆಡ್ಡಿ ಅವರಿಂದ ಅವರ ಮನೆಯಲ್ಲಿ ಧ್ಯಾನ ಕಲಿತರು. You for ever ಅನ್ನುವಂತಹ ಲೋಬ್ಸಾಂಗ್ ರಾಂಪಾ ಬರೆದಂತಹ ಪುಸ್ತಕವನ್ನು ಎರಡೇ ದಿನದಲ್ಲಿ ಓದಿದ ಪತ್ರೀಜಿ ಬದುಕಿನ ಅಂತಿಮ ಸತ್ಯಗಳನ್ನು ಅರಿತರು. ಧ್ಯಾನವನ್ನು ಎಕ್ಸ್ಪೆರಿಮೆಂಟ್ ಆಗಿ ತೆಗೆದುಕೊಂಡು ಅದರ ಸತ್ಯಾಸತ್ಯತೆಗಳನ್ನು ಅರಿತುಕೊಂಡರು. ಬದುಕಿನ ಅಂತಿಮ ಸತ್ಯಗಳಾದ ದೇಹ ಶಾಶ್ವತವಲ್ಲ, ಆತ್ಮ ಅವಿನಾಶಿ ಅನ್ನುವಂತಹ ಸತ್ಯಗಳನ್ನು ಅರಿತರು. ನಾವು ಈ ಭೂಮಿಗೆ ಬಂದಿರುವುದು ಕೇವಲ ಅನುಭವವನ್ನು ಪಡಿಲಿಕ್ಕಾಗಿ, ಜ್ಞಾನವನ್ನು ಸಂಪಾದನೆ ಮಾಡಲಿಕ್ಕಾಗಿ ಅನ್ನುವಂತಹ ಸತ್ಯಗಳನ್ನು ಅರಿತರು. ಆಮೇಲೆ ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಕೋರಮಂಡಲ್ ಫರ್ಟಿಲೈಸರ್ನಲ್ಲಿ ಅತ್ಯುನ್ನತ ಹುದ್ದೆಯಲ್ಲಿ ಅತಿ ದೊಡ್ಡ ಸಂಬಳವನ್ನು ತೆಗೆದುಕೊಳ್ಳುತ್ತಿದ್ದಂತಹ ಪತ್ರೀಜಿ ತಮ್ಮ ನೌಕರಿಗೆ ರಿಸೈನ್ ಮಾಡಿದರು.
You for ever ಪುಸ್ತಕವನ್ನು ಓದಿದ ಮೇಲೆ ಪತ್ರೀಜಿಯವರ ಬದುಕೇ ಬದಲಾಯಿತು. ನಂತರ ತಾವು ತಿಳಿದ ಸತ್ಯಗಳನ್ನು ಎಲ್ಲರಿಗೂ ತಿಳಿಸ್ಬೇಕು, ಈ ಜಂಜಾಟದಲ್ಲಿ ಬದುಕ್ತಿರ್ತಕ್ಕಂಥ ಜನರನ್ನು ಸಂಸಾರದಲ್ಲಿದ್ದುಕೊಂಡೇ ನಿರ್ವಾಣವನ್ನು ಹೊಂದುವುದನ್ನು ಕಲಿಸ್ಬೇಕು ಅಂತ ಪತ್ರೀಜಿ ಬಸ್ಸು, ಲಾರಿ, ಟ್ರೇನು ಏನು ಸಿಕ್ಕುತ್ತೋ ಅದರಲ್ಲಿ ಪ್ರಯಾಣ ಮಾಡಿ ಯಾರು ಪರಿಚಿತರೋ ಸ್ನೇಹಿತರೋ ಒಂದು ನಾಲ್ಕು ಜನ ಕೂಡಿಸ್ತಾರೋ ಅಂತ ತಿಳಿದುಕೊಂಡು ಊರು ಊರು ಕೇರಿ ಕೇರಿ ಅಲೆದಾಡಿದರು. ಪ್ರೇಮ್ನಾಥ್ ಸರ್ ನಮ್ಮ ಜೊತೆ ಮಾತನಾಡುವಾಗ ಪದೇ ಪದೇ ಒಂದು ಮಾತು ಹೇಳ್ತಿರ್ತಾರೆ. ಪತ್ರೀಜಿಯವರು ಒಂದು ಸಾರ್ತಿ ಗುಂಟ್ಕಲ್ ಬಸ್ ಸ್ಟಾಪನ್ನು ತೋರಿಸಿ ಪ್ರೇಮ್ನಾಥ್ ಸರ್ಗೆ ಕೇಳ್ತಾರಂತೆ, ಈ ಬಸ್ ಸ್ಟಾಪ್ ನಿನಗೆ ಗೊತ್ತಾ ಅಂತ. ಆವಾಗ ನಾನು ಈ ಬಸ್ ಸ್ಟಾಪಿಗೆ ಕರ್ನೂಲಿಂದ ಒಂದು ನೂರು ಕಿಲೋಮೀಟರ್ ಪ್ರಯಾಣ ಮಾಡ್ಕೋತಾ ಪ್ರತಿ ರವಿವಾರಕ್ಕೊಮ್ಮೆ ಒಬ್ಬ ವ್ಯಕ್ತಿಗೆ ಧ್ಯಾನ ಕಲಿಸ್ಲಿಕ್ಕೆ ಒಂದು ವರ್ಷ ಪ್ರಯಾಣ ಮಾಡಿದ್ದೀನಿ ಪ್ರೇಮ್ನಾಥ್ ಅಂತ ಹೇಳಿದ್ರಂತೆ. ಅಂದರೆ ಆಗಿನ ಕಾಲದಲ್ಲಿ ಬೇರೆಯವರಿಗೆ ಧ್ಯಾನವನ್ನು ಕಲಿಸ್ಬೇಕು ಅಂದರೆ ಪತ್ರೀಜಿ ಎಷ್ಟೊಂದು ಕಷ್ಟಪಟ್ಟಿದ್ರು ಫ್ರೆಂಡ್ಸ್. ನಾಲ್ಕಾರು ಜನ ಎಲ್ಲಿ ಆದರೂ ಸೇರ್ತಾರಂದರೆ ಅವರ ಬಳಿ ಪತ್ರೀಜಿ ತಾವೇ ಖುದ್ದು ಪ್ರಯಾಣವನ್ನು ಮಾಡಿ ಅವರಿಗೆ ಹೋಟೆಲ್ಗೆ ಕರ್ಕೊಂಡು ಹೋಗಿ ತಿಂಡಿ ಕಾಫಿ ಎಲ್ಲವನ್ನ ಕೊಡಿಸಿ, ಅವರಿಗೆ ಸಿಗರೇಟು ಪಾನು ಏನು ಕೇಳಿದರೂ ಕೊಡಿಸಿ, ಅಲ್ಲೇ ಪಕ್ಕದ ಯಾವುದಾದ್ರೂ ಕಟ್ಟೆ ಮೇಲೆ ದೇವಸ್ಥಾನದ ಜಗಲಿಯ ಮೇಲೆ ಕೂಡಿಸಿ ಧ್ಯಾನ ಮಾಡಿಸ್ತಿದ್ರಂತೆ. ಆಮೇಲೆ ಅವರಿಗೆ ಸ್ವಾಧ್ಯಾಯ ಸತ್ಸಂಗಗಳನ್ನು ಹೇಳ್ಕೊಡ್ತಾ ಇದ್ರಂತೆ. ಹೀಗೆ ಪತ್ರೀಜಿ ತಮ್ಮ ಜೀವನದ ಬಹುಪಾಲು ಸಮಯವನ್ನು ಊರು ಊರು ಕೇರಿ ಕೇರಿ ಗಲ್ಲು ಗಲ್ಲಿ ತಿರುಗಲಿಕ್ಕೆ ತಿರುಗಿ ಎಲ್ಲರಿಗೂ ಧ್ಯಾನವನ್ನು ಕಲಿಸ್ಲಿಕ್ಕೆ ತುಂಬಾ ಶ್ರಮ ಪಟ್ಟಿದ್ದಾರೆ. ಈಗಿನ ಹಾಗೆ ಫೋನ್, ಟಿ ವಿ, ಕಾರು, ಬೈಕುಗಳಿಲ್ಲದ ಕಾಲಘಟ್ಟದಲ್ಲಿ ಮನೆ ಮನೆ ಬೀದಿ ಬೀದಿಗೆ ಹೋಗಿ ಹೇಳಿಕೊಟ್ಟೇ ಧ್ಯಾನವನ್ನು ಕಲಿಸುವಂಥ ಸ್ಥಿತಿ ಅದು. ಒಂದು ಬಾರಿ ಒಂದು ಊರಲ್ಲಿ ಧ್ಯಾನ ಹೇಳ್ಕೊಟ್ಟು ಬಂದ ಮೇಲೆ ಅಲ್ಲಿನ ಬೆಳವಣಿಗೆಗಳೇನು, ಅಲ್ಲಿಯ ಜನ ಧ್ಯಾನ ಮಾಡ್ತಾ ಇದ್ದಾರಾ, ಅವ್ರಿಗೆ ಬಂದಂಥ ಡೌಟ್ಸ್ಗಳೇನು, ಇದ್ಯಾವುದೂ ಯಾ ಇವರಿಗೆ ತಿಳಿತಾ ಇರಲಿಲ್ಲ. ಅದನ್ನು ತಿಳ್ಕೋಬೇಕು ಅಂದರೆ ಮತ್ತೆ ಅವರಿಗೆ ಭೇಟಿ ನೀಡಬೇಕು. ಹೀಗೆ ಹಳ್ಳಿ ಹಳ್ಳಿ ಊರು ಊರುಗಳಿಗೆ ಭೇಟಿ ನೀಡ್ತಾ ಧ್ಯಾನವನ್ನು ಪ್ರಚಾರ ಮಾಡೋದಕ್ಕೆ ಶುರು ಮಾಡಿದರು. ಮಾಡಬೇಕಾದ ಕೆಲಸ ಬಹಳಷ್ಟಿತ್ತು. ಒಂದೇ ಬಾರಿಗೆ ಎಲ್ಲರನ್ನ ತಲುಪುವಂತೆ ಮಾಡಬೇಕು, ಸಮಯ ಶ್ರಮ ಎರಡನ್ನು ಉಳಿತಾಯ ಮಾಡಬೇಕು ಅಂತ ಪತ್ರೀಜಿಯವ್ರ ತಲೆಗೊಂದು ಸರ್ತಿ ಬಂತು. ಆಗ ಅವರು ಪ್ರಾರಂಭಿಸಿದ್ದೇ ಧ್ಯಾನ ಮಹಾಯಜ್ಞಗಳನ್ನು. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ಒಂಬತ್ತರವರೆಗೂ ಹನ್ನೊಂದು ಧ್ಯಾನ ಮಹಾಯಜ್ಞಗಳನ್ನು ಪತ್ರೀಜಿ ನಡೆಸ್ತಾರೆ. ಅದರಲ್ಲಿ ಸಾವಿರಾರು ಮಹಿಳೆಯರು ಹಳ್ಳಿ ಹಳ್ಳಿಗಳಿಂದ ಬಂದು ಧ್ಯಾನ ಮಹಾಯಜ್ಞ ನಡೆಸುವಂಥ ಜಾಗಕ್ಕೆ ಸೇರ್ತಾರೆ. ಅವರಿಗೆ ಬೇಕಾದ ಊಟ, ಉಪಚಾರ, ಸ್ನಾನಾದಿ ಎಲ್ಲ ವ್ಯವಸ್ಥೆಗಳನ್ನು ಸ್ವರ್ಣಮಾಲಾ ಪತ್ರಿ ಅಮ್ಮನವರು ತಮ್ಮದೇ ಒಂದು ಗುಂಪನ್ನು ಕಟ್ಟಿಕೊಂಡು ಮಾಡ್ತಾರೆ. ಎರಡು ಸಾವಿರದ ಹತ್ತರಲ್ಲಿ ಹದಿನಾಲ್ಕು ದಿನಗಳ ಧ್ಯಾನ ಮಹಾಚಕ್ರವನ್ನು ಅಮರಾವತಿಯಲ್ಲಿ ಮಾಡ್ತಾರೆ. ನಂತರದಲ್ಲಿ ಎರಡು ಸಾವಿರದ ಹನ್ನೆರಡರಿಂದ ಕಡ್ತಾಲ್ನಲ್ಲಿ ನಿರಂತರವಾಗಿ ಪ್ರತಿ ವರ್ಷ ಹತ್ತು ದಿನಗಳ ಧ್ಯಾನ ಮಹಾಚಕ್ರಗಳನ್ನು ಮಾಡ್ತಾ ಬರ್ತಾರೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಈ ಒಂದು ಧ್ಯಾನ ಮಹಾಯಜ್ಞಕ್ಕೆ ಮಹಿಳಾ ಧ್ಯಾನ ಮಹಾಚಕ್ರವೆಂಬ ಹೆಸರನ್ನು ಕೂಡ ನೀಡ್ತಾರೆ. ಎರಡು ಸಾವಿರದ ಇಪ್ಪತ್ತೆರಡರಿಂದ ಪತ್ರೀಜಿಯವರು ದೇಹ ತ್ಯಾಗ ಮಾಡಿದಾಗಿನಿಂದ ಅದನ್ನು ಪತ್ರೀಜಿ ಧ್ಯಾನ ಮಹಾಯಾಗ ಅನ್ನುವಂಥ ಹೆಸರಿನಲ್ಲಿ ಮತ್ತೆ ಪ್ರತಿ ವರ್ಷ ಡಿಸೆಂಬರ್ ಇಪ್ಪತ್ತೊಂದರಿಂದ ಮೂವತ್ತೊಂದು ಪತ್ರೀಜಿ ಧ್ಯಾನ ಮಹಾಯಾಗಗಳನ್ನು ನಡೆಸ್ಕೊಂಡು ಬರ್ತಾರೆ ಬರ್ ಬರಲಾಗ್ತಾ ಇದೆ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಧ್ಯಾನ ಮಹಾಯಾಗಗಳು ಮಾಡಿದ ಕೆಲಸ ಎಂಥ ಮಹೋನ್ನತವಾದದ್ದು ಅನ್ನೋದನ್ನು ನಾವೊಂದು ಸರ್ತಿ ನೋಡಬೇಕು. ಯಾಕಂದರೆ ಲಕ್ಷ ಲಕ್ಷ ಜನ ಕೂತು ಒಂದೇ ಜಾಗದಲ್ಲಿ ಧ್ಯಾನ ಮಾಡಿದ್ರೆ ಅದೆಂತಹ ಬೆಳಕು, ಅದೆಂತಹ ಎನರ್ಜಿ ಅಂತಂದರೆ, ಹತ್ತಾರು ಪುಸ್ತಕಗಳನ್ನು ಓದಿ ನೂರಾರು ಭಾಷಣಗಳನ್ನು ಕೇಳಿದಾಗಲೂ ಕೂಡ ನಮಗೆ ಸಿಗದ ಧ್ಯಾ ಜ್ಞಾನ ಕೇವಲ ಅಲ್ಲಿ ಹೋಗಿ, ಅಂದರೆ ಈ ಕಡ್ತಾಲ್ನ ಧ್ಯಾನ ಮಹಾಚಕ್ರಕ್ಕೆ ಹೋಗಿ ಒಂದೇ ಒಂದು ಗಂಟೆ ಧ್ಯಾನ ಮಾಡಿದರೂ ಸಾಕು, ಅದೆಂತಹ ಅನುಭವಗಳ ಮಹಾಪೂರ, ಅಸಂಖ್ಯಾತ ಅನುಭವಗಳು, ಆತ್ಮ ಸಾಕ್ಷಾತ್ಕಾರದ ಒಂದೇ ಹಾದಿ ಅಂದರೆ ಅದು ಕಡ್ತಾಲ್ನ ಧ್ಯಾನ ಮಹಾಚಕ್ರಗಳು. ಅಲ್ಲಿರ್ತಕ್ಕಂತಹ ಬೃಹತ್ ಮಹೇಶ್ವರ ಮಹಾ ಪಿರಮಿಡ್, ಆ ಪಿರಮಿಡ್ನ ಒಳಗಡೆ ಇರ್ತಕ್ಕಂತಹ ವೈಬ್ರೇಷನ್ಸ್ ಜೊತೆಗೆ ಆ ಪಿರಮಿಡ್ ಕಟ್ಟಬೇಕಾದ್ರೆ ಪತ್ರೀಜಿಯವರು ಆಯ್ಕೆ ಮಾಡಿಕೊಂಡಂತಹ ಜಾಗ, ಅದಕ್ಕಿರ್ತಕ್ಕಂತಹ ಕಾರಣಗಳು ಎಲ್ಲವೂ ಒಂದೇ ಬಾರಿಗೆ ಸೇರಿದಂತಾಗಿದೆ. ಅಲ್ಲಿ ಪತ್ರೀಜಿಯವರು ನಿರ್ವಾಣ ಹೊಂದಿದ ಮಹಾಸಮಾಧಿಯ ಬಳಿ ಕುಳಿತುಕೊಂಡ್ರೆ ಒಂದೇ ಸೆಕೆಂಡಿನಲ್ಲಿ ನಾವು ಥಾಟ್ಲೆಸ್ ಸ್ಟೇಟಿಗೆ ಹೋಗ್ತೀವಿ. ಅದೆಂತಹ ದಿವ್ಯ ಅನುಭವ! ಇಪ್ಪತ್ನಾಲ್ಕು ಗಂಟೆ ಧ್ಯಾನಕ್ಕೆ ನೀವು ಕುಳಿತುಕೊಂಡ್ರೂ ನಿಮಗೆ ಐದೇ ನಿಮಿಷ ಕುಳಿತುಕೊಂಡಿದ್ದೀವಿ ಅನ್ನುವಂತಹ ಅನುಭವ ಆಗುತ್ತೆ. ಅಖಂಡ ಸಂಗೀತ ಧ್ಯಾನ ಅದಂತೂ ಸ್ವರ್ಗಲೋಕವೇ, ಗಂಧರ್ವಲೋಕವೇ ಭೂಮಿಗಿಳಿದು ಬಂದಂತಹ ಅನುಭವ. ಲಕ್ಷ ಲಕ್ಷ ಜನ ಕುಳಿತರೂ ಪಿನ್ ಡ್ರಾಪ್ ಸೈಲೆನ್ಸ್, ಸೂಜಿ ಬಿದ್ದರೂ ಸಪ್ಪಳ ಕೇಳುವಂತಹ ಒಂದು ಸ್ಥಿತಿ. ಅದೆಂಥ ಅದ್ಭುತ ಧ್ಯಾನವೆಂದರೆ, ಅದೆಷ್ಟು ಅನುಭವಗಳೆಂದರೆ ಅದನ್ನು ಬರೆದಿಡಲಿಕ್ಕೆ ಪೆನ್ನು ಪೇಪರು ಸಾಕಾಗಲ್ಲ ಫ್ರೆಂಡ್ಸ್. ಅಂತಹ ದಿವ್ಯ ದಿವ್ಯ ಅನುಭವಗಳನ್ನು ಹೊಂದೋದಕ್ಕೆ ಅಲ್ಲಿ ಮಾತ್ರ ಸಾಧ್ಯ. ಹಾಗಾಗಿ ಈ ಧ್ಯಾನ ಮಹಾಯಜ್ಞವನ್ನು ಮಾಡೋದ್ರ ಮೂಲಕ ಪತ್ರೀಜಿ ತಮ್ಮ ಕನಸನ್ನು ನನ್ ನನಸಾಗಿಸ್ಲಿಕ್ಕೆ ತುಂಬ ಸಮಯ ಮತ್ತು ಶ್ರಮಗಳನ್ನು ಉಳಿಸಿದ್ರು. ಅನುಭವವೇ ಜ್ಞಾನ ಅನ್ನುವಂಥ ಮಾತನ್ನು ನಿಜ ಮಾಡಿದರು. ಅಲ್ಲಿ ಹೋಗಿ ಒಮ್ಮೆ ಧ್ಯಾನ ಮಾಡಿ ಬಂದರೆ ಸಾಕು, ಎಲ್ಲರೂ ಆಧ್ಯಾತ್ಮಿಕ ಜೀವಿಗಳಾಗ್ತಾರೆ ಹಾಗೂ ಅವೇರ್ನೆಸ್ಸನ್ನು ಬೆಳೆಸಿಕೊಳ್ತಾರೆ. ಆತ್ಮ ಸಾಕ್ಷಾತ್ಕಾರವೇ ಬದುಕಿನ ಅಂತಿಮ ಗುರಿ. ಮತ್ತು ಧ್ಯಾನವನ್ನು ಇನ್ನೂ ಹತ್ತು ಹಲವು ಜನರಿಗೆ ಪ್ರಚಾರ ಮಾಡಬೇಕು ಅನ್ನುವಂತಹ ಧ್ಯೇಯೋದ್ದೇಶವನ್ನು ಹೊಂದಿಯೇ ಅಲ್ಲಿಂದ ಎಲ್ಲರೂ ಹೊರಡ್ತಾರೆ ಫ್ರೆಂಡ್ಸ್. ಇದು ಪತ್ರೀಜಿ ಯಾಕೆ ಧ್ಯಾನ ಮಹಾಯಜ್ಞಗಳನ್ನು ಮಾಡಿದರು ಅನ್ನೋದ್ರ ಕುರಿತು ಒಂದು ಕಿರು ಮಾಹಿತಿ. ಈ ನನ್ನ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ನನ್ನ ಚಾನಲ್ Dhyanamrutaವನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೆ ಶೇರ್ ಮಾಡಿ. ನನ್ನದೊಂದು ವಿನಮ್ರ ಕೋರಿಕೆ ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ ಈ ಕಡ್ತಾಲ್ನ ಧ್ಯಾನ ಮಹಾಯಾಗದಲ್ಲಿ ಭಾಗವಹಿಸುವಂಥ ಅವಕಾಶವನ್ನು ತಪ್ಪಿಸಿಕೊಳ್ಬೇಡಿ. ನಿಮ್ಮದು ಎಷ್ಟೇ ಬ್ಯುಸಿ ಸ್ಕೆಡ್ಯೂಲ್ ಲೈಫ್ ಇದ್ದರೂ ಕೂಡ ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ಹೋಗಿ ಬನ್ನಿ, ಭಾಗವಹಿಸಿ, ಅಲ್ಲಿನ ಅದ್ಭುತ ಅನುಭವಗಳನ್ನು ಪಡೆಯಿರಿ. ಆ ಅನುಭವಗಳು, ಅಲ್ಲಿನ ಶಕ್ತಿ ವರ್ಷವಿಡೀ ನಿಮ್ಮ ಚೈತನ್ಯವನ್ನು ಕಾಪಾಡುತ್ತೆ ಅಂತ. ಈ ಒಂದು ಅವಕಾಶವನ್ನು ತಪ್ಪಿಸ್ಕೊಂಡ್ರೆ ಮತ್ತೆ ಒಂದು ವರ್ಷ ಇಂತಹ ಒಂದು ಮಹಾಪುಣ್ಯದ ಒಂದು ಕ್ಷಣಗಳಿಗಾಗಿ ನಾವು ಕಾಯಬೇಕಾಗುತ್ತೆ. ದಯವಿಟ್ಟು ಕಡ್ತಾಲ್ನ ಪುಣ್ಯಭೂಮಿಯನ್ನು ಸ್ಪರ್ಶಿಸಿ, ಅಲ್ಲಿಯ ವೈಬ್ಸನ್ನು ಕ್ಯಾಚ್ ಮಾಡಿ, ಆ ಒಂದು ಮಹಾ ಜಾಗದಲ್ಲಿ ಅದ್ಭುತವಾದ ಅನುಭವಗಳನ್ನು ಪಡೀಲಿಕ್ಕಾಗಿಯೇ ನೀವು ದಯವಿಟ್ಟು ಹೋಗಿ ಬನ್ನಿ. Thank you friends, ಶುಭ ದಿನ.